Hi viewers, welcome to Amritha's world. ಈ ಮರದಲ್ಲಿರೋ ಗಿಡದ ಪರಿಚಯ ಇದೆಯಾ? ಇದೇನು ಅಂತ ಹೇಳ್ಬೋದಾ? ನಾನಿವತ್ತು ನಿಮಗೆ ಪರಿಚಯ ಮಾಡ್ತಾ ಇರೋದು ಒಂದು ಔಷಧ ಸಸ್ಯವನ್ನು. ಇಲ್ಲಿ ನೋಡಿ, ಇದು ಅದರ ಗಿಡ. ಇದನ್ನು ಆಡಿನ ಕಾಲಿನ ಗೆಣಸು ಅಂತ ಕರಿತೇವೆ. ಇದಕ್ಕೊಂದು ಉದ್ದದ ಎಲೆ ಇದೆ, ತುಂಬ ಉದ್ದದ ಎಲೆ ಬರ್ತದೆ ಈ ರೀತಿ. ಈ ಎಲೆಗಳು ಸಾಫ್ಟ್ ಆಗಿಲ್ಲ, ಸ್ವಲ್ಪ ಪ್ಲಾಸ್ಟಿಕ್ ಥರ ಇರುತ್ತೆ. ಅದು ದೀರ್ಘಕಾಲ ಬಾಳಿಕೆ ಇರುವಂತಹ ಒಂದು ಎಲೆ. ಅದೇ ರೀತಿ ಅದರ ಗೆಡ್ಡೆ ಈ ರೀತಿ ಎಲೆಯಿಂದ ಮುಚ್ಚಿಕೊಂಡಿರ್ತದೆ. ಇದು ಮರದ ಮೇಲೆ ಮತ್ತು ಬಂಡೆ ಕಲ್ಲುಗಳ ಎಡೆಯಲ್ಲಿ ಬೆಳೆಯುವಂತಹ ಒಂದು ಸಸ್ಯ ಈ ರೀತಿಯಾಗಿರ್ತದೆ. ಇದರಲ್ಲಿರುವ ಈ ಗಡ್ಡೆ ಸೈಡ ಸ್ವಲ್ಪ ಕಾಣ್ತಾ ಇದೆಯಲ್ಲ, ಈ ಗೆಡ್ಡೆ 4000 ರೋಗಗಳಿಗೆ ಔಷಧ. ಇದು ನೋಡಿ, ಇದು ಆಡಿನ ಕಾಲಿನಲ್ಲಿರುವ ರೋಮದ ಹಾಗೆ ಇದರ ಈ ಗೆಣಸಲ್ಲಿ ರೋಮಗಳಿರ್ತದೆ. ಆದ ಕಾರಣವೇ ಇದಕ್ಕೆ ಆಡಿನ ಕಾಲಿನ ಗೆಣಸು ಅಂತ ಹೆಸರು ಬಂದಿದೆ. ಇದನ್ನು ಸೂಪು ಮಾಡಿ, ಆಡಿನ ಸೂಪು ಮಾಡುವ ಅದೇ ರೀತಿಯಲ್ಲಿ ಸೂಪು ಮಾಡಿ ಕುಡಿಬೇಕು. ಅದು ನಮ್ಮ ಶರೀರದಲ್ಲಿ ಇರುವಂತಹ ಎಲ್ಲ ರೋಗಗಳನ್ನು ನಿವಾರಿಸ್ತದೆ. ಮೈಕೈ ನೋವಿಗೆಲ್ಲ ಇದೊಂದು ದಿವ್ಯ ಔಷಧ ಅಂತ ಹೇಳ್ಬೋದು. ಒಂದು 30 ದಿನ ಕಂಟಿನ್ಯೂಸ್ ಆಗಿ ಇದರ ಸೂಪ್ ಮಾಡಿ ಕುಡಿದ್ರೆ ನಮ್ಮ ಹೆಚ್ಚಿನ ರೋಗಗಳು ಕೂಡ ಮಾಯವಾಗಿ ಬಿಡ್ತವೆ ಅಂತೇಳಿ ಹಿಂದಿನ ವೈದ್ಯರು ಹೇಳ್ತಾರೆ. ಈಗ ಊರಲ್ಲಿ ಇದರ ಮಹತ್ವ ಹೆಚ್ಚಿನವರಿಗೂ ತಿಳಿದಿಲ್ಲ. ಆದರೆ ಯೂಟ್ಯೂಬ್ ಇರುವ ಕಾರಣ ಯೂಟ್ಯೂಬ್ಗಳಲ್ಲಿ ಇದರ ವೀಡಿಯೋಸ್ ತುಂಬ ಬಂದಿದೆ. ಅದರಿಂದಾಗಿ ಜನರು ಇದನ್ನು ಅರಿತುಕೊಳ್ತಾ ಇದ್ದಾರೆ. ಆದ ಕಾರಣ ಎಲ್ಲರೂ ಇದನ್ನು ಸೂಪ್ ಮಾಡಿ ಧೈರ್ಯವಾಗಿ ಕುಡಿಬೋದು. ಇದರ ಸೂಪ್ ಹೇಗೆ ತಯಾರಿಸುವುದು ಅಂತ ಹೇಳೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ನಿಮಗೆ ಆ ವಿಡಿಯೋ ಸಿಗಲಿಕ್ಕೆ ಬೇಕಾಗಿ ಈಗಲೇ ಈ ವಿಡಿಯೋವನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.